7-8ನೇ ತಲೆಮಾರು ಆ ಮನೆಗಳು ಕಟ್ಟಿ ಅಂಥದ್ದೊಂದು ಮನೆ ಇದೆ, ಅದು ಹಂದೇರ ಮನೆ ಅಂತ. ಈ ಹಂದೆ ಮನೆತನ ಅನ್ನೋದಕ್ಕೆ ಒಂದು ಇತಿಹಾಸವೇ ಬೆಳೆದೋಗಿದೆ. ಬೇಸಿಗೆ ಬಂತು ಅಂದರೆ ಸಾಧಾರಣ ಒಂದು ಅರ್ಧ ಎಕರೆ ಅಷ್ಟು ಜಾಗಕ್ಕೆ ಚಪ್ರ ಹಾಕ್ಬಿಡ್ತಿದ್ರು.
ಇಲ್ಲಿ ಇದಿಷ್ಟು ನಶಿಸಿ ಹೋಯ್ತು, ಇದು ಆ ಸಂಸಾರವೇ ನಾಶ ಆಗೋಯ್ತು. ಇಲ್ಲೇ ಬನ್ನಿ, ತೋರಿಸ್ತೇ ಬನ್ನಿ.
ಒಂದೇ ಮನೆ ಅನ್ನೋದು ಈಗ ಅಷ್ಟು ಬನ್ನಿ, ಹೀಗೆ ಬನ್ನಿ, ಒಳಗೆ ನಿಮಗೆ ಮನೆ ತೋರಿಸ್ತೀನಿ. ಏನು ಹೇಳ್ತಾ ಇದ್ದೇನೆ ನಿಮಗೆ ಅಂತ ಹೇಳಿ ಜನಗಳಿಗೆ, ನಮ್ಮೂರು, ನಮ್ಮ ಈ ಕೋಟದ ಪರಿಸರದಲ್ಲಿ Kota Handattu ಅಂದರೆ ಒಂದು ಗ್ರಾಮ. ಈ ಕುಗ್ರಾಮದಲ್ಲಿ ಮೊದಲಿನ ತಲೆಮಾರಿನಲ್ಲಿ ಅಂದರೆ ಸಾಧಾರಣ ಒಂದು 5-6 ತಲೆಮಾರುಗಳ ಹಿಂದೆ, ಅಂದರೆ ನಾವೀಗ 7-8ನೇ ತಲೆಮಾರು ಆ ಮನೆಗಳು ಕಟ್ಟಿ ಅಂಥದ್ದೊಂದು ಮನೆ ಇದೆ, ಅದು ಹಂದೇರ ಮನೆ ಅಂತ. ಬಲರಾಮ ಅಂದರ ಮನೆ, ವಾಸುದೇವ ಅಂದರ ಮನೆ ಈಗ ಕರೀತಾರೆ. ಅದಕ್ಕಿಂತ ಮೊದಲು ಅವ್ರು ಮಾಬ್ಲು ಅಂದೇರು ಅಂಥವರೆಲ್ಲ ಇದ್ದರು. ಅಂಥವ್ರ ಮನೇನ ಒಂದು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದು ಯಾವ ಥರ ಇತ್ತು ಮೊದಲು, ಆಗ ಏನು ಮಾಡ್ತಿದ್ರು. ಈಗ ಮೊದಲು ಕೋರ್ಟು ಮತ್ತೊಂದು ಏನೂ ಇರಲಿಲ್ಲ. ಏನೇ ತೀರ್ಮಾನ ಆಗಬೇಕಿದ್ರು ಬನ್ನಿ ಹಂದೇರ ಮನೆಗೆ ಬನ್ನಿ, ಅಥವಾ ಒಂದು ದೇವಸ್ಥಾನದಲ್ಲಿ ಏನೋ ಒಂದು ಶುಭ ಕಾರ್ಯ ಆಗಬೇಕು ಬನ್ನಿ ಹಂದೇರ ಮನೆಗೆ ಹೋಗಿ ಕೇಳ್ಕೊಂಡು ಬರುವ. ಈ ಥರ ಒಂದು ಮದುವೆ ಮುಂಜೆ ಆಗಬೇಕಿದ್ರು ಬನ್ನಿ ಹಂದೇರ ಮನೆಗೆ ಬನ್ನಿ ಹೋಗಿ ಮಾತಾಡಿ ಬರುವ. ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ರು ಅಂಥ ಒಂದು ಮನೆ. ಇವತ್ತಿನ ದಿವಸ ಒಂದು ಕಂಬಳ ಆಗಬೇಕಿದ್ರು ಈ ಮನೆಯಿಂದಲೇ ಆಗ್ತಿತ್ತು, ಅಂದರೆ ಅಷ್ಟು ಹೆಸರಿತ್ತು. ಈಗ ಮೊನ್ನೆ ಮೊನ್ನೆ ತನಕನೂ ಆದರೆ ಸಾಧಾರಣ ಈಗ 2 ವರ್ಷ ಆಯ್ತು ಅಷ್ಟೇ ಕಂಬಳ ಇಲ್ಲ. ಆ ಹಂದೆ ಮನೆತನದ ಕಂಬಳ ಇರಲಿ ಅಥವಾ ಮತ್ತು ಒಂದು ಯಾವುದೇ ಒಂದು ಶುಭ ಕಾರ್ಯಗಳಿರಲಿ ಇಲ್ಲಿಂದಲೇ ಆರಂಭ. ನೀವು ಏನು ಹೇಳ್ತೇನೆ ಅಂದರೆ ಯಾವುದೇ ಈ ಹಂದೆ ಮನೆತನ ಅನ್ನೋದಕ್ಕೆ ಒಂದು ಇತಿಹಾಸವೇ ಬೆಳೆದೋಗಿದೆ. ಈಗ ಕೋಟೆದಲ್ಲಿ ಈಗ ಜನಗಳು ಬೆಳೀತಾ ಇದ್ದಾರೆ, ಸಮಾಜ ಬೆಳೀತದೆ, ಅವ್ರವ್ರ ಸಮಾಜ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ಹಾಗಿಲ್ಲ. ಏನೇ ಶುಭ ಕಾರ್ಯ, ಒಂದು ಆಟ, ಇವತ್ತಿಗೂ ಒಂದು ಯಕ್ಷಗಾನದವ್ರು ಎಲ್ಲೂ ಯಕ್ಷಗಾನ ಇಲ್ಲ ಅಂದರೆ ಅಂದ್ರ ಮನೆ ಬಾಗಿಲಿಗೆ ಹೋಗುವ ಅಂತ ಅವ್ರಿಗಿರಲ್ಲ. ಎಲ್ಲೂ ಹಾಕ್ಲಿಕ್ಕೆ ಅವತ್ತು ಟೆಂಟ್ ಇಲ್ಲ, ಇವತ್ತೆಲ್ಲೂ ಅವ್ರಿಗೆ ವೀಳ್ಯ ಇರಲ್ಲ. ಅವ್ರ ಮನೆಗೆ ಬಂದು ಆಡ್ತಿದ್ರು. ಅವ್ರ ಮನೆ ಇದ್ದಿದ್ದನ್ನು ಕೊಟ್ಟು ಊಟ ಹಾಕ್ಸಿ ಮತ್ತೊಂದು ಮಾಡಿ ಮಾಡ್ತಿದ್ರು. ಆದ್ದರಿಂದ ಇವತ್ತಿನ ಯಾವುದೇ ಒಂದು ಮೇಳ ಇರಲಿ ಅಥವಾ ಒಂದು ಇದು ಇರಲಿ, ಕಾರ್ಯಕ್ರಮಗಳು ಇಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ. ಅಷ್ಟು ಇತಿಹಾಸ ಇದೆ.
ಇಲ್ಲಿ ಮದುವೆ ತುಂಬ ಆಗಿತ್ತು ಆವಾಗ. ಇದೆಲ್ಲ ಇದೆ ನಮ್ಮ ಈ ಗೋವಿಂದನ ಇವ್ರದ್ದು ಅಪ್ಪಂದು ಅಬ್ಬಿ ಎಲ್ಲ ಮದುವೆದಲ್ಲಿ ಇಲ್ಲೇ ಇಲ್ಲಿ ಇದು ಆಗಲಿಗೆ ಬಡತನಲ್ಲ, ಬೇರೆ ಛತ್ರವೂ ಇರಲಿಲ್ಲ ಇತ್ತು, ಸಣ್ಣ ಸಣ್ಣದೆಲ್ಲ ಇರೋದು.
ಅಂದರೆ ಮೊದಲೆಲ್ಲ ಬಡವರಿಗೆಲ್ಲ ಮದುವೆ ಆಗಲಿಕ್ಕೆಲ್ಲ ಜಾಗ ಇಲ್ಲ, ಮತ್ತು ಊಟಕ್ಕೆ ಹಾಕ್ಲಿಕ್ಕಿಲ್ಲ. ಎಷ್ಟೋ ಜನಕ್ಕೆ ಇಲ್ಲೇ ಇವ್ರ ಮನೆ ಅಂಗಳದಲ್ಲೇ ಮದುವೆ ಮಾಡ್ಕೊಳ್ಳೋದು, ಇವರೇ ಮಾಡಿಸ್ತಿದ್ರು ಆ ಕಾಲದಲ್ಲಿ.
ಇವರು ಇಲ್ಲೇ ಚಪ್ರ ಹಾಕ್ಸಿ, ಮಾಮೂಲಿ ಚಪ್ರದ ಆ ಟೈಮಲ್ಲಿ ವೈಶಾಖದಲ್ಲಿ ಚಪ್ರ, ಮಳೆಗಾಲದಲ್ಲಿ ಕಡು ಮಾಡಲ್ಲ, ಅದೆಲ್ಲ ಮಾಮೂಲಿ ಇರುತ್ತೆ.
ಬೇಸಿಗೆ ಚಪ್ರ ಅಂದರೆ ಈಗ ನೋಡಿ, ಈಗ ಸದ್ಯ ಸ್ವಿಮ್ಮಿಂಗ್
ಅವರೆಲ್ಲ ಬಂದು ಮಾಡ್ತಾಯಿದ್ರು. ಎಲ್ಲ ಸಂಬಳ ಅಂತ ಹೇಳಿದ್ರೆ ಊಟ ಸಂಬಳ ಅಷ್ಟೇ ಅದು. ಆವಾಗೆಲ್ಲ ಸಂಬಳ ಅಂತಲೇ ಇಲ್ಲ, ಕ್ಯಾಶ್ ಅಂತಲೇ ಇಲ್ಲ, ಊಟವೇ ಸಂಬಳ ಅದು.
ಈಗ ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಈ ಮನೆ ಎದುರುಗಡೆ ತೋಟ ನೋಡ್ತಿದ್ರೆ, ಇವಾಗ ಇದೆಲ್ಲ ತೋಟ ಆಗಿರೋದು.
ಹಾಂ
ಏನು ಸಾಧಾರಣ ಒಂದು 30, 40, 50 ವರ್ಷ ಈಚೆ.
ಹ್ಞೂ
ಅದಕ್ಕಿಂತ ಮೊದಲು ಇಲ್ಲಿ ತೋಟ ಇಲ್ಲ, ಎಲ್ಲ ಬಂದವ್ರಿಗೆ ಕೂತ್ಕೊಳ್ಳಿಕ್ಕೆ ಒಳ್ಳೆ ಆಸನ ಥರನೇ ಇತ್ತು. ಯಾಕಂದರೆ ಒಳ್ಳೆ ಕ್ಲೀನ್ ಜಾಗ. ಬೇಸಿಗೆ ಬಂತು ಅಂದರೆ ಸಾಧಾರಣ ಒಂದು ಅರ್ಧ ಎಕರೆ ಅಷ್ಟು ಜಾಗಕ್ಕೆ ಚಪ್ರ ಹಾಕ್ಬಿಡ್ತಿದ್ರು.
ಇಲ್ಲಿವರೆಗೂ ಗದ್ದೆ ಅದೀಗ. ಇದೀಗ ಇದು ನೆಕ್ಸ್ಟ್ ತೋಟ ಆಗಿದೆ, ಇಲ್ಲಿವರೆಗೂ ಗದ್ದೆ.
ಅಷ್ಟು ಚಂದ.
ಇದು ಇದು ಮಾತ್ರ. ಆವಾಗ ತೋಟ ಅಂತ ಹೇಳಿದ್ರೆ ಮನೆಗೆ ಕಾಯಿ ಎಷ್ಟು ಬೇಕು ಅಷ್ಟು ಮಾತ್ರ, ಮನೆಯ ದಿನ ಉಪಯೋಗಕ್ಕೆ ಕಾಯಿ ಎಷ್ಟು ಬೇಕು, ಕಮರ್ಷಿಯಲ್ ಅಂತಲೇ ಇಲ್ಲ.
ಒಂದು ಮನೆಗೆ ಎಷ್ಟು ಕಾಯಿ ಬೇಕಾಗುತ್ತೆ? ಒಂದು 10 ಮರ ಸಾಕು ಒಂದು ಮನೆಗೆ, ಅಷ್ಟು ಮುಗೀತಲ್ಲಿ. ಕಮರ್ಷಿಯಲ್ ಎಣ್ಣೆ ಮಾಡಬೇಕು, ಮಾರಬೇಕು, ಅದು ಕಾಯಿಗೆ ಅದು ಆ ಕಾನ್ಸೆಪ್ಟೇ ಇಲ್ಲ ನಿಮ್ಗೆ ಆ ಕಾಲದಲ್ಲಿ. ಮನೆ ಮತ್ತೆಲ್ಲ ಗದ್ದೆದು ಆವಾಗ ಮೇಯ್ನ್ ಇದೆ ಅದೇ.
ಮನೆಗೆ ಏನು ಬೇಕಿತ್ತು,
ನಿಮಗೆ ಮನೆತನ ನೋಡಿದ್ರೆ ಅವರು ಅಕ್ಕಿ ಮುಡಿ ಎಷ್ಟು ಬೆಳೀತದೆ, ಹುಲ್ಕೂತ್ರಿ ಹಿಂದ್ಗಡೆ ಹುಲ್ಕೂತ್ರಿ ಎಷ್ಟಿದೆ ಅಂತ ನೋಡಿ ಅವ್ರು ಅದನ್ನು ಡಿಸೈಡ್ ಮಾಡ್ತಿದ್ರು.
ಎಷ್ಟು ದೊಡ್ಡದಿದೆ ಅಂತ.
ಹುಲ್ಕೂತ್ರಿ ದೊಡ್ಡದಾದಷ್ಟು ಇವ್ರಿಗೆ ಹುಟ್ಟುವಳೆ ಜಾಸ್ತಿ, ಅಂದರೆ ನಿಮ್ಗೆ ಬೇಸಾಯ ಮಾಡುವಷ್ಟು ಜಾಗ ಜಾಸ್ತಿ ಇದೆ ಅಂತ ಲೆಕ್ಕ.
ಬೇಸಾಯ ಜಾಸ್ತಿ
ಅದನ್ನು ನೋಡಿ ಅಳಿತಾ ಇದ್ರು ಹಿಂದಿನವರು. ಹೆಣ್ಣು ಕೊಡೋರು ಹಾಗೆ, ಅವರು ಮನೆ ಹೋಗಿ ಮನೆ ನೋಡಿ ಫಸ್ಟ್ ಹಿಂದ್ಗಡೆ ಹೋಗಿ ಹಟ್ಟಿ ಹುಲ್ಕೂತ್ರಿ ಹುಲ್ಲು ಎಷ್ಟಿದೆ, ಆಮೇಲೆ ಹಟ್ಟಿಯಲ್ಲಿ ದನ ಎಷ್ಟಿದೆ, ಅದೆಲ್ಲ ವೆಲ್ತ್ ಅಂತೇಳಿ ಆವಾಗ
ಎಷ್ಟಿದೆ ದನ ನೂರಾರು, ಅದೆಲ್ಲ ನೂರಾರು ದನ ಇದ್ದರೆ ಇವರು ದೊಡ್ಡ ಶ್ರೀಮಂತರು ಅಂತ.
ವೆಲ್ತ್ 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 ಅದಲ್ಲೇ ಅವರು ಡಿಸೈಡ್ ಮಾಡ್ತಿದ್ರು. ಹಟ್ಟಿ ನೋಡಿ ಡಿಸೈಡ್ ಮಾಡ್ತಿದ್ರು, ಹುಲ್ಕೂತ್ರಿ ನೋಡಿ ಡಿಸೈಡ್ ಮಾಡ್ತಿದ್ರು.
ಇವ್ರ ಮನೆಯಲ್ಲಿ ಕೂಡ ಇದೇ ಅಂದರ ಮನೇಲಿ ಕೂಡ ಒಂದೆರಡು ದನ ಅಲ್ಲ, ನೂರಾರು ದನನೇ ಇತ್ತು. ಆಗ ಕರೆಯೋಕೆ 5-6 ಜನ ಇದ್ದರು.
ಇದು ಇದು ಇತ್ತಲ್ಲ, ಇದು ಇದು ವಾಸ್ತು ಇದು ಹೆಬ್ಬಾಗಿಲು ಐತಲ್ಲ, ನಾ ಹೇಳಿದೆ 1916ರಲ್ಲಿ ನಮ್ಗೆ ಅವ್ರಿಗೆ ಪಾಲಾಯ ಹೋಯ್ತು. ಅದು ಮಧ್ಯೆ ಗೋಡೆ ಬಂತು. ಇದು ಹೆಬ್ಬಾಗಿಲು, ಹಿಂದ್ಗಡೆ ಮನೆ, ಅದು ಕಡೆ ನಾ ಆಮೇಲೆ ತೋರಿಸ್ತೇನೆ ನಿಮಗೆ. ಆ ಚೌಕಿ ಮನೆ ಅಂತೇಳಿ ಅಲ್ಲಿ ಹೆಂಗಸ್ರು ಇರುವಂಥದ್ದು ಅಂತಪುರ, ಅದು ಚೌಕಿ ಮೇಯ್ನ್ ಈಗಲೂ ಇದೆ ಅದು. ಆಮೇಲೆ ಆ ಕಡೆ ವಾಸ್ತು ಪ್ರಕಾರ ಅಡುಗೆ ಮನೆ ಮತ್ತು ಇದು ದೇವರ ಇದು ಅದು ನಶಿಸಿ ಹೋಯ್ತು ಈಗ ಇಲ್ಲಿ. ಅದು ನರಸಿಂಹಂದ್ರ ಪಾಲಿಗೆ ಹೋದ್ದು ಇದು ಇಲ್ಲಿ ಇದ್ದಿದ್ದು ವಾಸ್ತು ಪ್ರಕಾರ.
ಹೌದು, ಅದೇ ಆಗಲೇ ತೋರಿಸಿ ಬಂದೆ ನಾನು, ಗೋಡೆ ಬಿದ್ದೋಯ್ತಂದೆ.
ಹಾಂ, ಅದ್ರ ಮಧ್ಯದಲ್ಲಿ ಒಂದು 4-4 ಫೀಟಿನ ಒಂದು ಒಳ ಬಾವಿ ಇದೆ, ಅದು ತೋರಿಸ್ತೇನೆ ನಿಮಗೆ.
ಹಾಂ,
ಸಣ್ಣ, ಅದಕ್ಕೆ ಬಿಸಿಲು ಗಿಸಿಲಿಲ್ಲ ಆ ಥರ ಒಳ ಸಣ್ಣ ಬಾವಿ ಇದೆ ದೇವ್ರ ನೀರು ಹಾಕಲಿಕ್ಕೆ.
ಅದೇ ದೇವರಿಗೆ ನೀರು ಹಾಕ್ಲಿಕ್ಕೆ.
ಹಾಂ, ಇದಿಷ್ಟು ನಶಿಸಿ ಹೋಯ್ತು, ಇದು ಆ ಸಂಸಾರವೇ ನಾಶ ಆಗೋಯ್ತು, ಅದು ನಶಿಸಿ.
ಹಾಂ, ಒಳಗೇನೆ ಮನೆ ಒಳಗೇನೆ ಬಾವಿ ಇದು ಇಲ್ಲ ಈಗ,
ಇಲ್ಲಿ ಇದ್ದ ಜಾಗ ಯಾವುದು ನಿಮ್ಮದು ಮೂಲ ಅಡುಗೆ ಮನೆ ಮತ್ತು ಮೂಲ ದೇವ್ರ ಮನೆ ಇದ್ದ ಜಾಗ ಇತ್ತು. ಅದು ಕಂಪ್ಲೀಟ್ ಆ ಸಂತಾನವೇ ಇದು
ಇಲ್ಲ. ಅದು ಹೇಳ್ದಲ್ಲ ನರಸಿಂಹಂದವ್ರು ಮಾಸ್ಟರ್ ಇದ್ರು ಅಂತೇಳಿ.
ಇಲ್ಲ, ಮುಗೀತು, ಅದು ಹೋಯ್ತು.
ಹಾಂ
ಈಗ ಇದೆರಡು ಪಾಲಿ ಉಳ್ಕೊಂಡಿದೆ ಹೆಬ್ಬಾಗಿಲು. ಅದೇ ಇದು ನಮಗೂ ಅವರಿಗೆ ಆದಳಿಗೆ ಇದೆರಡು ಪಾಲು ನಮ್ಗೆ ಬಂತು, ಅಂದರೆ ನಮಗೂ ಮತ್ತು ಪಟೇಲ್ದ ಮನೆ ಪಾಲದ್ದು.
ಹಾಂ,
ಈ ಆ ಮನೆ ಅನ್ನುವಂಥದ್ದು ಬಲರಾಮಂದರ ಕಬಲರಿಗೆ ಹೋಯ್ತು. ಇಲ್ಲೇ ಬನ್ನಿ, ತೋರಿಸ್ತೇ ಬನ್ನಿ.
ಒಂದೇ ಮನೆ ಅನ್ನೋದು ಈಗ ಅಷ್ಟು ಆಗಿದೆ. ಬನ್ನಿ, ಹೀಗೆ ಬನ್ನಿ, ಒಳಗೆ ನಿಮಗೆ ಮನೆ ತೋರಿಸ್ತೀನಿ ಒಳಗಡೆ.
ಇದೆಲ್ಲ ಈಗ ಮೇಂಟೆನೆನ್ಸ್ ಇರಲಿಕ್ಕೋಸ್ಕರ ಹೀಗೆಲ್ಲ ಆಗಿದೆ. ಇದೆಲ್ಲ ಎಲ್ಲ 2-2 ಫೀಟ್ 3-3 ಫೀಟಿನ ಮಣ್ಣು ಗೋಡೆ. ಈ ಮಣ್ಣು ಗೋಡೆಯಲ್ಲಿ ಹೆಸರಿಗೆ ಮಾತ್ರ ಮಣ್ಣು ಗೋಡೆ ಬಿಟ್ಟರೆ ಅದರ ಎಲ್ಲ ಇರೋದು ಇದು ಪಿಲ್ಲರ್ ನಿಮಗೆ. ಇದೀಗ ಇದು ನೋಡ್ತಿದ್ರಲ್ಲ ಈಗ, ಇದೀಗ ಇಲ್ಲಿಂದ ಇಲ್ಲಿಗೆ ಒಂದು ಪೀಸ್, ಇದೇ ಒಂದು ಪೀಸ್, ಇದೇ ಒಂದು ಪೀಸ್. ಆಮೇಲೆ ಇದು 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 ನಿಮಗೆ ಕೈ ಇದೆ ಜಾಯಿಂಟ್, ಇದೆಲ್ಲ ಒಂದಕ್ಕೊಂದಕ್ಕೆ ಇಂಟರ್ಲಿಂಕ್ ಇದೆ.
ಇದು ನಾಲ್ಕು ಪೀಸ್,
ಒಂದೊಂದಕ್ಕೆ ಅದು ಯಾವುದು ನಿಮ್ಗೆ ಜಾರಿ ಬೀಳೋದಿಲ್ಲ. ಒಂದು ಒಂದು ಅದಕ್ಕೊಂದು ಎಂತಂದ್ರೆ ಅದಕ್ಕೆ ಇದಿದೆ.
ಒಳಗಿನಿಂದ ಒಳಗೆ ತೂತ ಕೊರೆದು ಒಂದಕ್ಕೊಂದು ಜಾಯಿಂಟ್.
ಆಮೇಲೆ ಇದರಲ್ಲಿ ಮೇಯ್ನ್ ನಿಮಗೆ ಇದು ಈ ಕೈ ಟೈಪಲ್ಲಿ ಹೀಗೆ ಹೀಗೆ ಕೂಡ್ಸಿರ್ತಾರೆ. ಅದು ನಿಮ್ಗೆ ಆ ಕಡೆ ಈ ಕಡೆ, ಹಾಂ, ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ.
ಆ ಥರ ಸೇಮ್
ಆಮೇಲೆ ಇದಕ್ಕೆ ಇಲ್ಲಿಂದ ಅದಕ್ಕೆ ಸಪೋರ್ಟ್ ಯಾವುದು, ಇದು ಇಲ್ಲಿ ಬಂತಾ ಈ ನಾಲ್ಕು ಕೈ, ಇದ್ರ ಮೇಲ್ಗಡೆ ಅಡ್ಡಿ ಹಾಕಿ ಅದು ಇಲ್ಲಿಗೆ ಸಪೋರ್ಟ್ ಸೇಮ್. ಅದು ಎಲ್ಲ ಈಗ ನೀವು ಇದು ಒಂದನ್ನು ನಿಮ್ಗೆ ಬಿಚ್ಚಲಿಕ್ಕೆ ಆಗೋದಿಲ್ಲ. ನೀವು ಇದನ್ನು ಬಿಚ್ಚಬೇಕಾದ್ರೆ ಮೇಲಿಂದ ಕಳ್ಸ್ಕೊಂಡ್ಬರ್ಬೇಕು ನೀವು.
ಮೇಲಿಂದ ಒಂದೊಂದೇ ಪೀಸ್ ತೆಗೆದ್ರೆ ಮಾತ್ರ ಇದು ತೆಗಿಲಿಕ್ಕೆ ಬರ್ತದೆ. ಲಾಕ್ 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 ಅದು.
ಎಲ್ಲ ಲಾಕ್ ಲಾಕ್
ಅದಕ್ಕೋಸ್ಕರ ಇದು ಹಳತಲ್ಲ, ಇದೆಲ್ಲ ಬೆಂಡಾಗಿದೆಯಲ್ಲ, ಆದರೂ ಇದು ಬೀಳುವುದಿಲ್ಲ. ಈ ಮಣ್ಣಲ್ಲಿ ಬಲವೇ ಇಲ್ಲ, ಇದು ಖಾಲಿ ಮಣ್ಣಷ್ಟೇ, ಎರಡು ಪಾರ್ಟಿಷನ್ ಮಾಡಿದ ಅಷ್ಟೇ ಬಿಟ್ಟರೆ ಇದಕ್ಕೆ ಏನು ಬಲ ಇಲ್ಲ ಇದಕ್ಕೆ. ಇದು ಇಡೀ ಮನೆ ನಿಂತ್ಕೊಂಡಿದ್ದು ಈ ಪಿಲ್ಲರ್, ಈ ಮಧ್ಯ ಪಿಲ್ಲರ್ ಮತ್ತು ಒಳಗಡೆ ಇದೆ, ಒಳಗಡೆ ಇಷ್ಟೇ ಪೋರ್ಷನ್ ಒಳಗಡೆ ಇದೆ, ಅದರಲ್ಲಿ ನಿಂತ್ಕೊಂಡಿರೋದು ಇದೀಗ.
ಈ ಕಂಬಗಳಿಂದ. ಇದು ಹೆಬ್ಬಾಗಿಲು, ಇದಾಯ್ತಾ? ಇದಕ್ಕೆ ಹೆಬ್ಬಾಗಿಲು ಅಂತ ಹೇಳೋದು. ಹೆಬ್ಬಾಗಿಲು ನೋಡಿ, ಇದು ಮೇಲ್ ಜಗಲಿ, ಇದು ಕೆಳ ಜಗಲಿ, ಎರಡೂ ಕಡೆ.
ಇದು ಹಬ್ಬ
ಈ ಎಂಟ್ರೆನ್ಸ್ ಬಂದವರಿಗೆ ಅಂದರೆ ಈ ಅವ್ರ ಮನೆಗೆ ಏನೋ ಕೇಳಲಿಕ್ಕೆ ಮಾಡಲಿಕ್ಕೆ ಬರ್ತಾರೆ ಅಥವಾ ನ್ಯಾಯ ಕೇಳಲಿಕ್ಕೆ ಬಂದವರು ಕೂತ್ಕೊಳ್ಳಿ. ಹಾಂ, ಮೇಲ್ಗಡೆ ಒಂದು ಅವ್ರಿಗೊಂದು ಇದಿರುತ್ತೆ ಒಂಥರ ಒಂದು ಕುರ್ಚಿ ಆಗಿನ ಒಂದು
ಯಜಮಾನ್ರು ಇಲ್ಲ ಇಲ್ಲ ಮೇಲ್ಗಡೆ ಕೂತ್ಕೊಂಡು ಇವ್ರು ಅದು ಅವರಿಗೆ ಎಲ್ಲ ಆವಾಲ್ ಕೇಂಡ್ ತೀರ್ಮಾನ ಅಂತ ಕೊಟ್ಟರೆ ಅದು ಫೈನಲ್ ತೀರ್ಮಾನ, ಅದು ಅದನ್ನು ಕ್ವಶನ್ ಮಾಡಲಿಕ್ಕಿಲ್ಲ. ಕೋರ್ಟ್, ಸುಪ್ರೀಂ ಕೋರ್ಟ್ ಅದು, ಹಾಂ, ಸುಪ್ರೀಂ ಕೋರ್ಟ್ ಟೈಪ್ ಅದು. ಯಾಕಂದರೆ ಕೊಡೋದು ಅದು ನ್ಯಾಯಯುತವಾಗಿ ಕೊಡ್ತೇವೆ, ಪಾರ್ಶಿಯಲ್ ಕೊಡ್ತೇವೆ. ನಾಲ್ಕು ಕಡೆ ಅವ್ರದ್ದೆಲ್ಲ ಕೇಂಡು ಕರೆಕ್ಟಾಗಿ ಕೇಂಡು ಬೇರೆ ಅವ್ರಿಗೆ ಫೀಡ್ಬ್ಯಾಕ್ ಇರ್ತದೆ, ಅದನ್ನೆಲ್ಲ ಕೇಂಡು ವೆರಿಫೈ ಮಾಡಿ ಯಾರಿಗೂ ಅಂದರೆ ಅವ್ನು ತಪ್ಪಿದ್ದವನಿಗೂ ಜಾಸ್ತಿ ನೋವಾಗಬಾರ್ದು ಅಂತೇಳಿ ಎಂತ ಒಂದು ಮಾಡಿ ಕೊಡ್ತಾಯಿದ್ರು. ಅದು ಆಲ್ಮೋಸ್ಟ್ ಫೈನಲ್. ಅದು ಕೋರ್ಟಿಗೆ ಹೋಗುವಂಥ ಇದೇ ಇಲ್ಲ, ಇಲ್ಲೇ ಸೆಟಲ್ಮೆಂಟ್ ಆಗ್ತೈತೆ ಎಲ್ಲ. ಇಲ್ಲಿ ಬನ್ನಿ ಒಳಗಡೆ. ಇದು ಮೂಲ ಅಂತಃಪುರ ಅಂತ ಹೇಳ್ತಾರೆ, ಹಿಂದಿನವ್ರು ಹೆಂಗಸರು ಇರುವಂಥದ್ದು ಇದು. ಅದಕ್ಕೆ ಚೌಕಿ ಅಂತ ಹೇಳ್ತಾರೆ. ಅದು ಮೇಯ್ನ್ ಮನೆ, ಮೂಲ ಮನೆ.
ಯಾವುದು ಆ ಕಡೆ ಮೇಲ್ಗಡೆ ಕಾಣ್ತದಲ್ಲ ಅದು,
ಆ ಕಡೆಯಿಂದ ಹೋದ್ರೆ ಗೊತ್ತಾಗುತ್ತೆ ಅದಕ್ಕೆ. ಅದು ಆ ಕಡೆಯಿಂದ ಎಂಟ್ರಿ ಹೇಗೆ ಅಂತ ಹೇಳಿದ್ರೆ, ನಮ್ಗೆ ಅವ್ರಿಗೆ 16ನೇ ಇಸ್ವಿ ಪಾಲದಳಿಗೆ ಈ ಅಂಗಳ ಮತ್ತು ಹೆಬ್ಬಾಗಿಲು ಮತ್ತು ದೇವ್ರ ಕೋಣೆ, ಅಡುಗೆ ಕೋಣೆ ಎಲ್ಲ ನಮ್ಮ ಪಾಲಿಗೆ ಬಂತು.
ಆ ಕಡೆಯಿಂದ ತೋರಿಸ್ತೀನಿ ನಿಮ್ಮ ಕೋಣೆನ.
ಆ ಮನೆ ಒಂದು ಪೋರ್ಷನ್ ಮಾತ್ರ ಅವ್ರ ಪಾಲಿಗೆ ಹೋಯ್ತು. ಆದ್ರಿಂದಾಗಿ ಅವ್ರಿಗೆ ಹೆಬ್ಬಾಗಲಿಲ್ಲಲ್ಲ, ಅದಕ್ಕೋಸ್ಕರ ಅವರು ನೆಕ್ಸ್ಟ್ ಆ ಕಡೆ ಹೊಡೆದು ಬೇರೆ ಹೆಬ್ಬಾಗಿಲು ಮಾಡ್ಕೊಂಡ್ರು ಅವ್ರು. ಇದು ಮೂಲ ಹೆಬ್ಬಾಗಿಲು, ಅದು ಎರಡನೇ ಮಾಡ್ಕೊಂಡು ಹೆಬ್ಬಾಗಿಲು. ಅದು ಮೂಲ ಚೌಕಿ ಮನೆ ಅದು. ಇದು ಅಂಗಳ, ಸುತ್ತಲೂ ಕವರ್ ಇದು. ಈ ಕಡೆ ಅಡುಗೆ ಮನೆ, ಈ ಕಡೆ ಹಟ್ಟಿ, ಈ ಕಡೆ ಹೆಬ್ಬಾಗಿಲು, ಆ ಕಡೆ ಇದು ಚೌಕಿ.
ಎಲ್ಲ ಕಡೆ ನೀರು ಇದಕ್ಕೆ ಬೀಳೋದು
ಮುಂದೆ ಈಗ ನಿಮ್ಮ ಘಟ್ಟದಲ್ಲಿ ತೊಟ್ಟಿ ಮನೆ ಅಂತ ಹೇಳಿ ಸಣ್ಣದಾಗಿದೆ, ಇದು ದೊಡ್ಡ ತೊಟ್ಟಿ ಮನೆ, ಇದು ದೊಡ್ಡ ಬೂತ್, ಇದು ಚೌಕಿ ಮನೆ ಆ ಥರ.
ಅದೇ ಅಷ್ಟು ಅಗಲ ಇರೋದಲ್ಲ ಫುಲ್.
ಹಾಂ, ಅಷ್ಟಾಗಲ್ಲ. ಹಾಂ, ಇಲ್ಲಿ ಅಲ್ಲೆಲ್ಲ ಅಷ್ಟೇ ಆಗಲ್ಲ ಇರೋದಿಲ್ಲ, ಒಂದು 10 ಫೀಟ್ ಬೈ 10 ಫೀಟ್ ಇರ್ತದಲ್ಲ ಅಷ್ಟೇ. ಇದಲ್ಲ, ಇದು ಎಷ್ಟು ಫೀಟ್ ಇದೆ ನೋಡಿ.
ನೋಡಿ. ಈಗ ಅವ್ರ ಗೋಡೆ ತೆಗ್ದೀಗ ಅದು ಗೋಡೆ ಮನೆ ಮಾಡಿದ್ರೆ ಅರ್ಧ.
ಹಾಂ, ನಾವು ಇಲ್ಲಿ ಮನೆ ಮಾಡ್ತೇವೆ
ಈಗ ಯಾವುದು ಇವ್ರು ಹೇಳ್ದಂಗೆ ಅಂತಃಪುರ ಇದ್ದಿದ್ದು ಹೆಣ್ಮಕ್ಳದೆಲ್ಲ ಅದು
ಅಂತಪುರ ಅಲ್ಲೇ ಇದೆ ಅಲ್ಲಿಗೆ.
ಅಂತಪುರ ಜಾಗ ಇದು. ಇದು ಯಾವಾಗ ಪಾಲಾಗಿರೋದು?
ಇದು 1916, ಆಲ್ಮೋಸ್ಟ್ 100 ವರ್ಷದ ಹಿಂದೆ ಪಾಲಾಗಿತ್ತು.
1916, 100 ವರ್ಷದ ಹಿಂದೆ ಪಾಲಾದ. ಆಮೇಲೆ ಆ 100 ವರ್ಷದಿಂದ ಇದನ್ನ ಏನು ಯೂಸೇ ಮಾಡಿಲ್ಲ ಅದಾದ್ಮೇಲೆ.
ಅಲ್ಲ, ಅದಾದ್ಮೇಲೆ ನಮ್ಮ ಕೌಲರು ನಾವು 2 ಜನ್ರೇಷನ್, ನಮ್ಮ ತಂದೆ ನಮ್ಮ ಅಜ್ಜ ಇದರಲ್ಲೇ ಕಾಲ ಕಳೆದರು, ಅಜ್ಜ ಕಳೆದ್ರು ಮಾಡಿದರು.
ಅಜ್ಜ ಮಾಡಿದರು. ಇವ್ರದ್ದು ಅಜ್ಜ ಸ್ವಲ್ಪ ವರ್ಷ, ಅವ್ರ ಹೆಸರು ನಾಗಪ್ಪ ಅಂದ್ರೆ ಅಲ್ಲ, ಇವರು ವಾಸವಂದರ, ಅವರು ತುಂಬ ವರ್ಷ ಮಾಡಿದರು.
ಅಲ್ಲ, ವಸ್ತೆ ಒಂದೇ ಮಾಡಿದರು. ಆಮೇಲೆ ನಮ್ಮ
ಮತ್ತು ಇವರಿಗೆಲ್ಲ ಉಪನಯನ ಆಗಿದ್ದೆಲ್ಲ ಇದೇ ಮನೇಲಿ. ಈಗ ಇವರು ಇದ್ದಾರಲ್ಲ, ಇವರಿಗೆ ಸಾಧಾರಣ
ಇದೇ ಮನೇಲಿ
70 ಎಷ್ಟು ಇಸ್ವಿಗೆ ನೀವು ಕಾಲೇಜಲ್ಲಿ 70
ಹ್ಞೂ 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 67 ಕೊಟ್ಟಿದ್ದು. ಹಾಂ, 72 73ಕ್ಕೆಲ್ಲ ಕೊಡ್ಚಲಿಗೆ ಹೋಯ್ತು.
ಕೋಟೆ ಇವ್ರಿಗೆ ಉಪನಯನ ಎಲ್ಲ ಇಲ್ಲೇ ಮಾಡಿದ್ವಿ.
73 ಎಲ್ಲ ಎಲ್ಲ ಇಲ್ಲೇ.
ಇವ್ರಿಗೆ 11 ವರ್ಷಕ್ಕೆ ಅಂದರೆ 4ನೇ ಕ್ಲಾಸಿಗೆ ಇವರು ಅಣ್ಣ ತಮ್ಮ ಇಬ್ಬರು, ಇವರು ಒಬ್ಬರಿಗೆ ಇನ್ನೊಬ್ಬರು ಇವ್ರ ದೊಡ್ಡಪ್ಪನ ಮಗನಿಗೆ ಇಬ್ಬರಿಗೂ ಜೊತೆ ಇಡೀ ಊರಿಗೆ ಊಟ ಹಾಕಿ.
ಹ್ಮ್ ಹ್ಮ್
ಅದೇ ಹೇಳಿದ್ನಲ್ಲ, ನಮ್ಮ ಧರ್ಮಶಾಲೆಗಳಿಗೆ ಊಟ ಹಾಕುವ ಅಭ್ಯಾಸ ನಮ್ಮಲ್ಲಿ ಇರಲಿಲ್ಲ. ಆಗ ಫಸ್ಟು ಇವರು ಉಪನಯನಕ್ಕೆ ಮಾಡಿದ್ರು. ಅಂದರೆ ಎಲ್ಲ ಶಾಲಾ ಮಕ್ಕಳಿಗೂ. ಆಗ ನಾವು 100 ಚಿಲ್ಲರೆ ಜನ ಇದ್ವಿ. ಕೋಟೆ ಶಾಲೆ ಅಂದರೆ ಸಣ್ಣ ಶಾಲೆ ಅದು, ಇಲ್ಲಿ ಕೋಟದಲ್ಲಿ ಇದೆಯಲ್ಲ ಪೆಟ್ರೋಲ್ ಬಂಕ್ ಹತ್ರ ಆ ಶಾಲೆ. ಆ ಶಾಲೆ ಮಕ್ಕಳಿಗೆ ಎಲ್ಲರಿಗೂ ಊಟ. ಮತ್ತು ಆಗ ಸಿಹಿ ಅಂದರೆ ಭಾರಿ ವಿಶೇಷ ಅಲ್ಲ, ಸಿಹಿ ತಿಂಡಿಗಳಂದರೆ ಶಾಲೆಗೆ ಬಂದು ಸಿಹಿ ತಿಂಡಿ ಹಂಚಿದ್ರು ಆ ಕಾಲದಲ್ಲಿ.
ಹ್ಮ್ ಹ್ಮ್ ಹೌದು.
ಇದು ಹೊರ ಕಂಬಕ್ಕಿಂತ ಒಳ ಕಂಬ ಇನ್ನೂ ದೊಡ್ಡ ಕಂಬ, ಸ್ವಲ್ಪ ಇನ್ನೂ ಅಗಲ ಇದು.
ಹ್ಮ್ ಹ್ಮ್. ಅಗಲ, ಹಾಂ, ಅಗಲ ಜಾಸ್ತಿ.
ಹೌದು, ದೊಡ್ಡ. ಇದು ಸ್ಟ್ರಾಂಗ್ ಇದೆ, ಇನ್ನೂ ಸ್ಟ್ರಾಂಗ್ ಇದೆ. ಬೇಸಲ್ಲಿ ಸ್ವಲ್ಪ ಇದಾಗಿ ಬಿಟ್ಟರೆ ಅಷ್ಟು ಸ್ಟ್ರಾಂಗ್ ಇದೆ.
ಅಂದರೆ ಬೇಸರದ ನೀರು ಬಿದ್ದು ಬಿದ್ದು ಹಿಂಗಾಗಿರೋದು ಅನಿಸ್ತಾ ಇದು.
ಹ್ಞೂ ಹ್ಞೂ ಸ್ವಲ್ಪ ಇದಾಗಿ ಎಲ್ಲ ನೋಡಿ.
ಸ್ವಲ್ಪ ಮಳೆ ನೀರು ಜಾಸ್ತಿ ಆಯಿತು 2 ವರ್ಷ ಈಚೆಗೆ.
ಅದೆಲ್ಲ 4 1 ಇಲ್ಲಿ ಕಟ್, ಇದು ಬೇರೆ,
ನಿಮ್ಗೆ ಗೊತ್ತಾಗುತ್ತೆ ಅದಲ್ಲಿ ಕಟ್ಟಿದೆ ಅಂತ.
ಇದು ಬೇರೆ. ಗೊತ್ತಾಗುತ್ತೆ, ಅಲ್ಲಿ ಚಡಿ ಇದೆ ಗೊತ್ತಾಗುತ್ತೆ.
ಹ್ಞೂ, ಅದು ಇದು ಜಾಯಿಂಟ್ ಮಾಡೋದು, ಅದು ಒಳಗೆ
ಇದು ಬೇರೆ, ಇದು ಬೇರೆ, ಇದು
ಹಾಂ ಹಾಂ
ತೂತ ಮಾಡಿರ್ತಾರೆ ಇದನ್ನು.
ಮೇಲ್ಗಡೆದು ಬೇರೆ.
ಹಾಂ.
ಒಂದು ಕಂಬ ಮೇಲ್ಗಡೆ ಹೋಗ್ಬೇಕಾದ್ರೆ ಕಮ್ಮಿ ಒಂದು 5 ಪೀಸ್ ಇದೆ ಅದು. 5 ಪೀಸಲ್ಲೂ ಎಲ್ಲ ಇಂಟರ್ಲಿಂಕ್ ಆಗಿರುತ್ತೆ ಅದು. ಮೇಲ್ಗಡೆ ಮೇಜರ್ ಲಿಂಕ್ ಅದು, ಅದು ಈ ಕೈ ಶೇಪಲ್ಲಿ ಇರ್ತದೆ ಅದು. ಅದು ನಿಮ್ಮನ್ನು ಬಿಟ್ಟೇ ಕೊಡೋದಿಲ್ಲ ಅದು. ಬಿಟ್ಟು ಕೊಡಿ, ಎಂತ ಮಾಡು ಬಿಟ್ಟು ಕೊಡೋದು, ನೀವು ಮೇಲಿಂದ ಬಿಚ್ಚಬೇಕೆಲ್ಲ, ಅಲ್ಲಿವರೆಗೆ ಬಿಡುವುದಿಲ್ಲ ಅದು. ಇದೆಲ್ಲ ಸಾಮಾನ್ಯ ಲಿಂಕ್ ಬಿಡಿ, ಒಂದು ಅಷ್ಟೇ ಮುಗೀತು, ಎರಡೇ ಪೋರ್ಷನ್ ಅದು.
ಎರಡನೇ ಲಿಂಕ್, ಎರಡೇ ಪೋರ್ಷನ್, ಇವಕ್ಕೆಲ್ಲ 2 ಪೋರ್ಷನ್.
ಇವಾಗೆಲ್ಲ ಮೇನ್ ಪಿಲ್ಲರು ಫಸ್ಟ್ ಒಂದೆರಡು ಹಾಕೊಂತಾರೆ, ಅದ್ರ ಮೇಲೆ ಕಂಪ್ಲೀಟ್ ವೆಯ್ಟ್ ಬೀಳುತ್ತೆ
ಹ್ಞೂ ಹ್ಞೂ
ಹ್ಞೂ,
ಬಿಲ್ಡಿಂಗ್ಗಳು ಕಟ್ಟೋದು.
ಹಾಂ ಹ್ಞೂ ಹೌದು,
ಆ ಥರ ಇವ್ರು ಮಾಡ್ತಾರೆ.
ಆ ಥರ ಈ ಕಂಬಗಳಿಗೆ ಇದು ಮಾಡಿರ್ತಾರೆ.
ಆ ಥರ ಆವಾಗಿನ ಟೆಕ್ನಿಕ್ ಅದೇ.
ಹ್ಮ್.
ಅಡಿಗಡೆ ಕೆಂಪು ಕಲ್ಲು ಹಾಕ್ತಿದ್ರು ಅದಕ್ಕೆ, ಎಲ್ಲ ಹೊಡೆದು ಗೊತ್ತಾಗುತ್ತೆ ನೋಡಿ. ಕೆಂಪು ಸಿಲೆಕಲ್ಲೆಲ್ಲ ಸಿಗ್ತಿಲ್ಲ, ಸಿಲೆಕಲ್ಲು ಸಿಗ್ತಿಲ್ಲ ತಾವು.
ಶಿಲಾಕಲ್ಲ.
ಸಿಲೆಕಲ್ಲೆಲ್ಲ ಈ ಊರಲ್ಲಿ ಎಲ್ಲೂ ಇಲ್ಲ ಇಲ್ಲ ಸಿಲೆಕಲ್ಲು.
ಮತ್ತು ಇನ್ನೊಂದು ಉಪಯೋಗಿಸ್ತಿರ್ಲಿಲ್ಲ, ಶಿಲೆ ಹಾಕಬಾರ್ದು ಅಂತ ಮೊದಲಿನ ಪೂರ್ವರ್ದು.
ಹ್ಞೂ ಹಾಂ, ಏನೋ ಇದ್ದಿರ್ಬೋದು. ಹಾಂ.
ಯಾವುದೇ ರಾಜನ ಕಾಲದ ಮನೆಯಲ್ಲೂ ಶಿಲೆ ಕಲ್ಲಿಲ್ಲ, ಯಾಕಂದರೆ ಶಿಲೆ ಹಾಕಬಾರ್ದು ಅಂತ.